ಟ್ರೆಂಡ್ ಅಂದರೆ ಒಂದೇ ಹೆಸರು ಇರೋದು ಸೂರತಲ್ಲಿ ಅಜಿತ್ ಝೋನ್. ಟ್ರೆಂಡ್ ಜೊತೆಗೆ ಒಂದೇ ಕಂಪ್ನಿ ನಡೆಯುತ್ತೆ, ಅಜಿತ್ ಝೋನ್. ಯಾಕೆ ಅಜಿತ್ ಝೋನ್ ಟ್ರೆಂಡ್ ಜೊತೆಗೇನೆ ಹೋಗ್ತಾರೆ. ಅಜಿತ್ ಝೋನಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನೇ ಬರ್ತಾರೆ. ಸೆಲೆಬ್ರಿಟಿ ಅಂದರೆ ಏನು, ಬಾಲಿವುಡ್ ಸೆಲೆಬ್ರಿಟಿ ಬರ್ತಾರೆ. ಲಾಸ್ಟ್ ಟೈಮ್ ಅಮೀಷಾ ಪಟೇಲ್ ಅವ್ರು ಬಂದಿದ್ದಾರೆ ಅಜಿತ್ ಝೋನಲ್ಲಿ. ನೋಡಿ ನೀವು ವಿಡಿಯೋಲಿ ಅಮೀಷಾ ಪಟೇಲ್ ಅವ್ರು ಬಂದು ನೋಡಿಬಿಟ್ಟು ಹೋಗಿದ್ದಾರೆ ಏನೇನು ಪ್ರಾಡಕ್ಟ್ ಅಜಿತ್ ಝೋನಲ್ಲಿ ಡೀಲ್ ಮಾಡ್ತಾರೆ. ಆ ಥರ unique unique pieces, unique unique variety. ಯಾಕೆ ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು, ಪ್ಯಾಟರ್ನ್ ನಿಮಗೆ ದೂರದಿಂದ ಬ್ರಷ್ ಪ್ರಿಂಟ್ ಥರ ಕಾಣಿಸ್ತಾ ಇದೆ, ಬಟ್ ಅದು ಬ್ರಷ್ ಪ್ರಿಂಟ್ ಇಲ್ಲ, ಅದು ಫ್ಯಾಬ್ರಿಕ್ ಒಳಗಡೆನೇ ಇರೋದು. ಕಾನ್ಸೆಪ್ಟ್ ಜೊತೆಗೆ ಸಿಗ್ತಾ ಇದೆ. ಯೂನಿಕ್ ಡಿಸೈನ್, ಯೂನಿಕ್ ಕಾನ್ಸೆಪ್ಟ್ ಮತ್ತು ಪ್ರೀಮಿಯಂ ಫ್ಯಾಬ್ರಿಕ್ ಜೊತೆಗೆ ಸಿಗ್ತಾ ಇದೆ. But first time hundred and one percent visit ಮಾಡಿ. ವಿಸಿಟ್ ಮಾಡಿದ್ರೆ ನಿಮಗೆ ಐಡಿಯಾ ಆಗುತ್ತೆ, ಫ್ಯಾಬ್ರಿಕ್ ಏನಿದೆ, ಕ್ವಾಲಿಟಿ ಏನಿದೆ, ಪ್ಯಾಟರ್ನ್ಸ್ ಏನಿದೆ, ವೆರೈಟಿ ಏನೇನು ಸಿಗುತ್ತೆ, ಮಾರ್ಕೆಟಲ್ಲಿ ಟ್ರೆಂಡಿಂಗ್ ಏನು ನಡೀತಾ ಇದೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಲಾಸ್ಟ್ ಟೈಮ್ ನೈಟೀಸ್ಗೆ ನೀವು ತುಂಬ ಸ್ನೇಹ ಕೊಟ್ಟಿದ್ದೀರಾ. ಲಾಸ್ಟ್ ಟೈಮ್ ತುಂಬ ಜನದ್ದು ಕಮೆಂಟ್ ಬಂದಿದೆ, ಸರ್ ನಂದು ಮನೆಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾಗಿದೆ, ಹೆಂಗೆ ಪ್ರೋಸೆಸ್ ಇದೆ, ಯಾವ ರೀತಿ ಆರ್ಟಿಕಲ್ಗಳು ಇದೆ. ಅದು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇದೆ. ಯಾಕೆ ಅಜಿತ್ ಝೋನಲ್ಲಿ ನೈಟಿ ಕಾನ್ಸೆಪ್ಟಲ್ಲಿ ಪ್ರೀಮಿಯಂ ಸೆಗ್ಮೆಂಟ್ ಆಗಲಿ, ಇಲ್ಲಾಂದರೆ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಮಾತ್ರ ಅರವತ್ತೈದು ರೂಪಾಯಿಂದ ರೇಂಜ್ ಸ್ಟಾರ್ಟ್ ಆಗಿಬಿಟ್ಟು ನಿಮಗೆ ಎರಡೂವರೆ ಸಾವಿರ ತಕ್ಷಣ ರೇಂಜ್ ಬೇಕಾಗಿದೆ ನೈಟೀಸಲ್ಲಿ. ಜನಗೆ ಇನ್ನೂ ಗೊತ್ತಿಲ್ಲ, ನೈಟೀಸಲ್ಲಿ ಎರಡೂವರೆ ಸಾವಿರದ್ದು ಐಟಮ್ಗಳು ಇರುತ್ತೆ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇರುತ್ತೆ. ನಿಮಗೆ ಪ್ರೀಮಿಯಂ ಸೆಗ್ಮೆಂಟ್ ಬೇಕಾಗಿದೆ, ಇಲ್ಲಾಂದರೆ ರೆಗ್ಯುಲರ್ ರೇಂಜ್ ಬೇಕಾಗಿದೆ, ಅಜಿತ್ ಝೋನ್ ಎಲ್ಲ ಪ್ರೊವೈಡ್ ಮಾಡ್ತಾರೆ. ನಾನು regular week wise week update ಮಾಡ್ತೀನಿ. ಲಾಸ್ಟ್ ವೀಕಲ್ಲಿ ನಾನು ನೈಟೀಸ್ದು ನಿಮಗೆ ಐವತ್ತು ಪ್ರಿಂಟ್ ಡಿಫ್ರೆಂಟ್ ತೋರಿಸಿದ್ದೀನಿ. ಬಟ್ ಈ ಸಲ ಸಮ್ಮರ್ ಸೀಸನ್ನಲ್ಲಿ ಇನ್ನೂ ನೂರ ಐವತ್ತು ಪ್ಯಾಟರ್ನ್ಸ್ ಹೊಸ ಬಂದಿದೆ. ಪ್ಯಾಟರ್ನ್ ಸ್ಟಾರ್ಟಿಂಗ್ ಕಾನ್ಸೆಪ್ಟ್ ಏನೇನು ವೆರೈಟಿ ಇರೋದು, ನಾನು ಆ ರೀತಿ ಪ್ಯಾಟರ್ನ್ಸ್ ನೀವು ಆರ್ಟಿಕಲ್ಗಳು ನೋಡ್ತಾ ಇದ್ದೀರಾ. ಪ್ರೀಮಿಯಂ ಸೆಗ್ಮೆಂಟಲ್ಲಿ ಯಾರಿಗೆ ನೈಟೀಸ್ ಬೇಕಾಗಿದೆ, ಪ್ಯೂರ್ ಮಲ್ ಕಾಟನಲ್ಲಿ ಆ ಫ್ಯಾಬ್ರಿಕ್ಗೆ ನೀವು ಟಚ್ ಆ್ಯಂಡ್ ಫೀಲ್ ಮಾಡ್ತೀರಾ, ನಿಮಗೆ ಅದೇ ಐಡಿಯಾ ಆಗೋದು. ಜನ ತುಂಬ ಜನ ಏನಿರುತ್ತೆ, ಸರ್ ನಾನು ಬ್ಯಾಂಗ್ಳೂರಿಂದ ಅಲ್ಲಿ ಬರ್ತೀನಿ, ಸ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನೀವು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, hundred and one percent online ಇಲ್ಲ, ಆನ್ಲೈನ್ ನೀವು ಆಮೇಲೇ ತರಿಸ್ಬೋದು. But first time hundred and one percent visit ಮಾಡಿ. ವಿಸಿಟ್ ಮಾಡಿದ್ರೆ ನಿಮಗೆ ಐಡಿಯಾ ಆಗುತ್ತೆ, ಫ್ಯಾಬ್ರಿಕ್ ಏನಿದೆ, ಕ್ವಾಲಿಟಿ ಏನಿದೆ, ಪ್ಯಾಟರ್ನ್ಸ್ ಏನಿದೆ, ವೆರೈಟಿ ಏನೇನು ಸಿಗುತ್ತೆ, ಮಾರ್ಕೆಟಲ್ಲಿ ಟ್ರೆಂಡಿಂಗ್ ಏನು ನಡೀತಾ ಇದೆ. ಅದೇ ಆರ್ಟಿಕಲ್ಗಳು ಟ್ರೆಂಡ್ ಅಂದರೆ ಒಂದೇ ಹೆಸರು ಇರೋದು ಸೂರತಲ್ಲಿ ಅಜಿತ್ ಝೋನ್. ಟ್ರೆಂಡ್ ಜೊತೆಗೆ ಒಂದೇ ಕಂಪ್ನಿ ನಡೆಯುತ್ತೆ, ಅಜಿತ್ ಝೋನ್. ಯಾಕೆ ಅಜಿತ್ ಝೋನ್ ಟ್ರೆಂಡ್ ಜೊತೆಗೇನೆ ಹೋಗ್ತಾರೆ. ನಿಮಗೆ ನೈಟೀಸಲ್ಲಿ ಆ ಥರ ಯುನಿಕ್ ಮತ್ತು ಪ್ರೀಮಿಯಂ ಆರ್ಟಿಕಲ್ಗಳು ಬೇಕಾಗಿದೆ. ಸ್ಲೀವ್ಸ್ ನೋಡ್ತೀರಾ, ಒಂದು ಯುನಿಕ್ ಪ್ಯಾಟರ್ನ್ಸಲ್ಲಿ ನೆಕ್ಕಲ್ಲಿ ಇದೆ. ಸ್ಲೀವ್ಸ್ ಸ್ವಲ್ಪ ಇನ್ನೂ ಡಿಫ್ರೆಂಟ್ ಲುಕ್ಕಲ್ಲಿ ಪ್ಯಾಟರ್ನ್ಸ್. ಮತ್ತು ಕೆಳಗಡೆಯಿಂದ ನೋಡ್ತೀರಾ ಅಂದರೆ ಪ್ರಿಂಟೆಡ್ ಆರ್ಟಿಕಲ್ಗಳು ಮತ್ತು ಪ್ರೀಮಿಯಂ ಸೆಗ್ಮೆಂಟಲ್ಲಿ ನೈಟೀಸ್ಗಳು ಸ್ಟಾರ್ಟ್ ಆಗ್ತಾ ಇದೆ. ಬಟ್ ಪ್ರಿಂಟ್ ಟ್ಯಾಗ್ಗಳು ಸಿಸ್ಟಮ್, ನೀವು ಯಾವುದು ಆರ್ಟಿಕಲ್ ತಗೊಳ್ತೀರಾ ಅಜಿದ್ದೊಂದು ಟ್ಯಾಗ್ ಸಿಸ್ಟಮ್ ಜೊತೆಗೆ ನಿಮಗೆ ಆರ್ಟಿಕಲ್ಗಳು ಸಿಗ್ತಾ ಇದೆ. ಲೈಟ್ ಚಾರ್ಟ್, ಡಾರ್ಕ್ ಚಾರ್ಟ್, ನಿಮಗೆ ಯಾವ ಪ್ರಿಂಟ್ಸ್ ಬೇಕಾಗಿದೆ ಎಲ್ಲ ಪ್ರಿಂಟ್ಸ್ ಅವೈಲೇಬಲ್ ಸಿಗ್ತಾವೆ. ಬರೀ ಅಜಿತ್ ಝೋನ್ ನೈಟೀಸ್ ಇಲ್ಲ, ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ. ಸಾಡಿ, ಸೂಟ್, ಲೆಗಿನ್ಸ್ ಲೆಗಿನ್ಸ್ ಕುರ್ತಿ, ಪ್ಲಾಜೋ, ಬ್ಲೌಸ್, ದುಪಟ್ಟ ಎಲ್ಲ ಪ್ರಾಡಕ್ಟ್ ನಿಮಗೆ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ತಾ ಇದೆ. ಅದಕ್ಕೇ ಹೇಳ್ತೀನಿ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಆ ಅಂತರಾಲಲ್ಲಿ ಸೂರತ್ ಬರ್ತಾ ಇದ್ದೀರಾ, ಒಂದ್ಸಲ ವಿಸಿಟ್ ಮಾಡಿ, ನಿಮಗೆ ಐಡಿಯಾ ಆಗುತ್ತೆ ಅಜಿತ್ ಝೋನ್ ವೆರೈಟಿ ಏನೇನು ಡೀಲ್ ಮಾಡ್ತಾರೆ. ಬರೀ ನೈಟೀಸಲ್ಲಿ ಅಷ್ಟೊಂದು ಪ್ರೀಮಿಯಂ ಆರ್ಟಿಕಲ್ಗಳು ಸಿಗ್ತಾ ಇದೆ, ಯುನಿಕ್ ಪ್ಯಾಟರ್ನ್ಸ್ ಜೊತೆಗೆ ಯುನಿಕ್ ಪ್ರಿಂಟ್ ಸಿಗ್ತಾ ಇದೆ. ಮಾರ್ಕೆಟಲ್ಲಿ ಏನು ಜನ ಪ್ರಿಂಟ್ ಕೇಳ್ತಾರೆ, ಜನ ಏನು ಮಾಡ್ತಾರೆ, ಒಂದು ಸಲ ಐವತ್ತು ಸಾವಿರದ್ದು ತರಿಸ್ಬಿಟ್ಟು ಅದೇ ಐಟಮ್ ಮೂರು ತಿಂಗಳು ನಾಲ್ಕು ತಿಂಗಳು ಯಾವ ತಕ್ಷಣ ಸೇಲ್ ಆಗಲ್ಲ, ಅದೇ ನಡೆಯುತ್ತೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಇಲ್ಲ, ಎರಡು ತಿಂಗಳಲ್ಲಿ ನಿಮ್ಮ ಹತ್ರ ಇಪ್ಪತ್ತು ಸಾವಿರದ್ದು ಸೇಲ್ ಆಗಿದೆ, ಒಂದು ಐದು ಸಾವಿರದ್ದು ಹೊಸ ಪ್ಯಾಟರ್ನ್ ತರಿಸ್ಬಿಡಿ, ಕಸ್ಟಮರ್ಗೆ ನ್ಯೂ ಸಿಗಬೇಕು. ಅದೇ ಮೇನ್ ಇರೋದು ಬಿಸ್ನೆಸ್ಸಲ್ಲಿ. ಯಾವಾಗ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಹೊಸ ಹೊಸ ವೆರೈಟಿ ಏನು ಇನ್ಬಿಲ್ಡ್ ಮಾಡ್ತೀರಾ ನಿನ್ನ ಬಿಸ್ನೆಸ್ಸಲ್ಲಿ, ಅವರೇ hundred and one percent successful ಆಗುತ್ತೆ. ಅದು ಮೈಂಡಲ್ಲಿ ಇಟ್ಕೊಳ್ಳಿ. ಯಾಕೆ ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ಗಳು ನಿಮಗೆ ನಿಮಗೆ ಆ ಪ್ಯಾಟರ್ನ್ ನಿಮಗೆ ದೂರದಿಂದ ಬ್ರಷ್ ಪ್ರಿಂಟ್ ಥರ ಕಾಣಿಸ್ತಾ ಇದೆ, ಬಟ್ ಅದು ಬ್ರಷ್ ಪ್ರಿಂಟ್ ಇಲ್ಲ, ಅದು ಫ್ಯಾಬ್ರಿಕ್ ಒಳಗಡೆನೇ ಇರೋದು. ಆ ಪ್ರಿಂಟ್ ನೋಡಿ, ಪ್ಯಾಟರ್ನ್ ನೋಡಿ, ಡಿಸೈನ್ಸ್ಗಳು ನೋಡಿ, ಯೂನಿಕ್ ಯೂನಿಕ್ ಪ್ಯಾಟರ್ನ್ ಸಿಗ್ತಾ ಇದೆ, ಯೂನಿಕ್ ಯೂನಿಕ್ ಡಿಸೈನ್ಸ್ ನೈಟೀಸ್ಗಳು ಅಲ್ಲಿ ಸಿಗ್ತಾ ಇದೆ. ಜನಗೆ ನೈಟೀಸಲ್ಲಿನ ವೆರೈಟೀಸ್ ಕೊಡಬೇಕಾಗಿದೆ, ಅದೇ ಮೇನ್ ಇರೋದು. ಮೇ ರಿಯಲ್ ಮ್ಯಾನುಫ್ಯಾಕ್ಚರಿಂಗ್ ಯಾರು ಇದ್ದಾವೆ ಅದು ಹಂಗೆ ಐಡಿಯಾ ಆಗುತ್ತೆ ನಿಮಗೆ. ಯಾವ ಪ್ಯಾಟರ್ನ್ಸಲ್ಲಿ ಎಷ್ಟು ವೆರೈಟಿ ಬೇಕಾಗಿದೆ ಅಷ್ಟು ವೆರೈಟಿ ನಮ್ಮ ಹತ್ರ ಕಾನ್ಸೆಪ್ಟ್ ಜೊತೆಗೆ ಸಿಗ್ತಾ ಇದೆ. ಯೂನಿಕ್ ಡಿಸೈನ್, ಯೂನಿಕ್ ಕಾನ್ಸೆಪ್ಟ್ ಮತ್ತು ಪ್ರೀಮಿಯಂ ಫ್ಯಾಬ್ರಿಕ್ ಜೊತೆಗೆ ಸಿಗ್ತಾ ಇದೆ. ಫ್ಯಾಬ್ರಿಕ್ ವೈಸ್ ನೋಡ್ತೀರಾ ಅಂದರೆ ನೀವು ನಮ್ಮ ಹತ್ರ ಅರವತ್ತೈದು ರೂಪಾಯಿದು ಐಟಮ್ ತಗೊಳ್ತೀರಾ, ಅದ್ರದ್ದು ನಾನು ಗ್ಯಾರಂಟಿ ಕೊಡ್ತೀನಿ. ಜನ ಯಾರ್ದು ಲೋ ರೇಂಜ್ದು ಗ್ಯಾರಂಟಿ ಕೊಡಲ್ಲ, ಬಟ್ ನಮ್ಮ ಹತ್ರ ನೀವು ಅರವತ್ತೈದು ರೂಪಾಯಿದು ಐಟಮ್ ತಗೊಳ್ತೀರಾ, ಅದನ್ನು ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಾನು ಗ್ಯಾರಂಟಿ ಜೊತೆಗೆ ಕೊಡ್ತೀನಿ. ನಿಮಗೆ ಕ್ವಾಲಿಟಿ ವೈಸ್, ಕಲರ್ ವೈಸ್ ಏನೂ ಆದರೆ, ಕಲರ್ ವೈಸ್ ಕ್ವಾಲಿಟಿ ವೈಸ್ ಏನೂ ಆದರೆ ನೀವು ಕಸ್ಟಮರ್ ಹತ್ರ ವಾಷೇಬಲ್ ಪೀಸ್ ರಿಟರ್ನ್ ತೊಗೊಳ್ಳಿ, ನಾನು ಚೆ ಎಕ್ಸ್ಚೇಂಜ್ ಮಾಡಿ ಕೊಡ್ತೀನಿ. ಅಷ್ಟೊಂದು ಗ್ಯಾರಂಟಿ ಯೂಟ್ಯೂಬಲ್ಲಿ ಯಾರೂ ಕೊಡೋಲ್ಲ, ಬಟ್ ಅಜಿತ್ ಝೋನ್ ಕೊಡ್ತಾರೆ. ಯಾಕೆ? ಅಜಿತ್ ಝೋನ್ ಕಾನ್ಸೆಪ್ಟ್ ಜೊತೆಗೆ, ಹೋಲ್ಸೇಲ್ ವೆರೈಟಿ ಜೊತೆಗೆ, ಪ್ರೀಮಿಯಂ ಪ್ರಾಡಕ್ಟ್ ಜೊತೆಗೆ ವೆರೈಟಿ ಸೇಲ್ ಮಾಡ್ತಾ ಇದ್ದಾರೆ. ಆ ಥರ ವೆರೈಟಿ ನಿಮಗೆ ಹೋಲ್ಸೇಲ್ ರೇಟಲ್ಲಿ ಬೇಕಾಗಿದೆ, ಅದನ್ನು ಪ್ರೀಮಿಯಂ ಸೆಗ್ಮೆಂಟ್, ಅದನ್ನು ನಿಮಗೆ ಬಿಸ್ನೆಸ್ಸಲ್ಲಿ ಲಾಭ ಬೇಕಾಗಿದೆ. ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಒಂದ್ಸಲ ಅಜಿತ್ ಝೋನ್ ಬರಬೇಕು. ಯಾಕೆ ಅಜಿತ್ ಝೋನ್ ಇದೆ, ಅಜಿತ್ ಝೋನಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನೇ ಬರ್ತಾರೆ. ಸೆಲೆಬ್ರಿಟಿ ಅಂದರೆ ಏನು, ಬಾಲಿವುಡ್ ಸೆಲೆಬ್ರಿಟಿ ಬರ್ತಾರೆ. ಲಾಸ್ಟ್ ಟೈಮ್ ಅಮೀಷಾ ಪಟೇಲ್ ಅವ್ರು ಬಂದಿದ್ದಾರೆ ಅಜಿತ್ ಝೋನಲ್ಲಿ. ನೋಡಿ ನೀವು ವಿಡಿಯೋಲಿ ಅಮೀಷಾ ಪಟೇಲ್ ಅವ್ರು ಬಂದು ನೋಡಿಬಿಟ್ಟು ಹೋಗಿದ್ದಾರೆ ಏನೇನು ಪ್ರಾಡಕ್ಟ್ ಅಜಿತ್ ಝೋನಲ್ಲಿ ಡೀಲ್ ಮಾಡ್ತಾರೆ. ಆ ಥರ unique unique pieces, unique unique variety. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಗೆ ಸಿಗ್ತೀನಿ. ನಮಸ್ಕಾರ ನಮಗೆಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.